ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ದಿನ ಮಾಲೂರು ತಾಲೂಕು ಟೇಕಲ್ ಹೋಬಳಿ ಗೋಪಸಂದ್ರ ಗ್ರಾಮದಲ್ಲಿ ಇದ್ದೀವಿ. ಇವಾಗ ಏನು ನಾವು ಈ ಜಮೀನಲ್ಲಿ ನಿಂತ್ಕೊಂಡಿದ್ದೀವಿ, ಇದು ಸರ್ವೆ ನಂಬರು ಮೂವತ್ತೆರಡು ಸಬ್ ಎರಡು. ಇವಾಗೇನು ಈ ಜಮೀನಲ್ಲಿ ನಾವೇನು ನಿಂತ್ಕೊಂಡಿದ್ದೀವಿ, ಇಲ್ಲಿ ಇಲ್ಲಿ ಇವ್ರ ಹೆಸರಲ್ಲಿ ಎಲ್ಲ ದಾಖಲೆಗಳೈತಿ, ಪ್ರತಿಯೊಂದು ದಾಖಲೆಗಳು ಇವ್ರ ಹೆಸರಲ್ಲಿ ಇದೆ. ಇವರು ಈ ಜಮೀನನ್ನ ಬೇರೆಯವ್ರ ಹತ್ರದಿಂದ ಖರೀದಿ ಮಾಡಿರ್ತಾರೆ. ಈ ಜಮೀನಲ್ಲಿ ಸುಮಾರು ಒಂದೂವರೆ ಎಕರೆ ಗೋಮಾಳ ಜಮೀನು ಇರ್ತೈತಿ. ಇವ್ರು ಈ ಜಮೀನು ತಗೊಂಡು ಈ ಜಮೀನು ಪೊಸಿಷನ್ಗೆ ಬಂದಿದ ತಕ್ಷಣ ಇದೇ ಊರಲ್ಲಿರೋಂಥ ಕುರುಬ ಸಮುದಾಯದವ್ರು ಏನು ಮಾಡ್ತಾರೆ, ನಮ್ಮ ಜಮೀನು ಪಕ್ಕದಲ್ಲಿ ಎಸ್ಸಿಗಳಿರಬಾರ್ದು, ಅಂದರೆ ಏನು, ದಲಿತರು ನಮ್ಮ ಜಮೀನು ಹತ್ರ ಇರಬಾರ್ದು, ನಮ್ಮ ಜಮೀನು ಪಕ್ಕದಲ್ಲಿ ಇರಬಾರ್ದು ಅಂತ. ಅಂದರೆ ಇದಕ್ಕೆ ಮೊದಲು ಇವರು ಮಾರಿರೋರು ಕೂಡ ಕುರುಬ ಸಮುದಾಯದವರೇ. ಅವ್ರಿಗೇನೋ ಕಷ್ಟ ಇರುತ್ತೆ, ಮತ್ತು ಇವ್ರಿಗೆ ಈ ಜಮೀನು ಬೇಕಾಗಿರುತ್ತೆ. ಇವರು ಬೆಂಗಳೂರು ಬಿ ಡಿ ಎನಲ್ಲಿ ಒಬ್ಬ ದೊಡ್ಡ ಆಫೀಸರ್ ಇವರು. ಇವ್ರು ಏನು ಮಾಡ್ತಾರೆ, ಒಂದು ಕೆಲಸ ಮಾಡಿ ಅದರಿಂದ ರಿಟೈರ್ಮೆಂಟ್ ಆಗಿರೋ ದುಡ್ಡಲ್ಲಿ ಈ ಜಮೀನನ್ನು ಕೂಡಿಟ್ಟಿರೋಂಥ ದುಡ್ಡಲ್ಲಿ ಈ ಜಮೀನನ್ನು ತಗೊಳ್ತಾರೆ. ತಗೊಂಡಿದ್ದಾದ್ಮೇಲೆ ಏನು ಮಾಡ್ತಾರೆ, ಇವರು ಜಮೀನಲ್ಲಿ ಇಲ್ಲಿ ಪಕ್ಕದಲ್ಲಿದ್ದಾರೆ, ಗೋಮಾಳ ಜಮೀನು ನಾವು ಬಿಡಲ್ಲ, ನಮ್ಮ ಜಮೀನು ಪಕ್ಕದಲ್ಲಿ ದಲಿತರು ಇರಬಾರ್ದು, ಎಸ್ ಸಿಗಳಿರಬಾರ್ದು ಅಂತ ನಿರಂತರವಾಗಿ ತೊಂದರೆ ಕೊಡ್ತಾರೆ ಇವ್ರಿಗೆ. ಇವ್ರ ಹೆಸರಲ್ಲಿ ಪ್ರತಿಯೊಂದು ದಾಖಲೆ ಇದೆ ನೋಡಿ, ನಾನು ತೋರಿಸ್ತೀನಿ. ಪಾಣಿ ಮುಟೇಷನ್ನು, ಪ್ರೆಸೆಂಟ್ ಪಾಣಿ, ಪ್ರೆಸೆಂಟ್ ಮುಟೇಷನ್ ಇಂದ ಹಿಡ್ಕೊಂಡು ಸರ್ಕಾರಿ ಗೋಮಾಳ ಜಮೀನು ಕೂಡ ಇವ್ರದ್ದೇ, ಅನುಭವ ಇವರೇ ಇರ್ಬೇಕಂತ ಹೇಳ್ಬಿಟ್ಟು ಇವ್ರ ಹೆಸರಲ್ಲಿ ಸರ್ವೆ ಸ್ಕೆಚ್ ಕೂಡ ಇರ್ತೈತಿ. ಇವ್ರು ಈ ಜಮೀನು ಉಳುಮೆ ಮಾಡಕ್ ಬಂದ್ರೆ ಮತ್ತೆ ಸರ್ಕಾರದಿಂದ ಆದೇಶನೂ ಆಗೈತೆ ಇವ್ರಿಗೆ, ಸರ್ಕಾರಿ ಜಮೀನು ಅಂದ್ರೆ ಗೋಮಾಳ ಜಮೀನು ಮತ್ತೆ ಇವ್ರ ಜಮೀನು ಇವ್ರಿಗೆ ಬಿಡಿಸ್ಕೊಟ್ಟು ನೀಟಾಗಿ ಕಾಂಪೌಂಡ್ ಹಾಕ್ಬೇಕು, ಇವರು ವಿಚಾರಕ್ಕೆ ಯಾರು ಬರಬಾರ್ದು ಅಂತ ಹೇಳ್ಬಿಟ್ಟು ಕೂಡ ಸರ್ಕಾರದಿಂದ ಆದೇಶ ಆಗೈತೆ. ಆದ್ರೆ ಈ ವ್ಯಕ್ತಿ ಬಂದು ಇಲ್ಲಿ ನೋಡಿ, ಇಷ್ಟು ತುಂಬಾ ಸೀನಿಯರ್ ಇವರು, ತುಂಬಾ ದೊಡ್ಡ ವಯಸ್ಸು. ಈ ವ್ಯಕ್ತಿ ಬಂದು ಇಲ್ಲಿ ಉಳುಮೆ ಮಾಡಕ್ ಬಂದಿದ್ದಕ್ಕೆ ತಲೆ ಪೂರ್ತಿ ಹೊಡೆದಾಕೋರಿ. ಎಸ್ ಸಿಗಳು ಇಲ್ಲಿಗೆ ಬರಬಾರ್ದು. ಗೋಪಸಂದ್ರ ಗ್ರಾಮದಲ್ಲಿ, ಮಾಲೂರು ತಾಲೂಕು ಗೋಪಸಂದ್ರ ಗ್ರಾಮದಲ್ಲಿ ನಡೆದಿರೋಂಥದ್ದು. ರಕ್ತ ಸುರಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸ್ನವ್ರು ಎಫ್ ಐ ಆರ್ ಮಾಡಲ್ಲ. ಕೊನೆಗೆ ಎಷ್ಟೋ ಒಂದು ಮೂರ್ನಾಲ್ಕು ದಿನ ಆದ್ಮೇಲೆ ಎಫ್ ಐ ಆರ್ ಆಗ್ತೈತೆ, ಯಾವುದೇ ಆರೋಪಿಗಳನ್ನ ಅರೆಸ್ಟ್ ಮಾಡಲ್ಲ. ಇವಾಗ ಇವ್ರಿಗೆ ನೇರವಾಗಿ ಹೇಳ್ತಾರೆ, ನಿಮ್ಮ ಹೆಸರಲ್ಲಿ ಡಾಕ್ಯುಮೆಂಟ್ ಇದ್ರು ಏನಿದ್ರು ನೀವು ಎಸ್ ಸಿಗಳಾಗಿದ್ದೀರಿ, ಈ ಜಮೀನಿಗೆ ಬಂದ್ರೆ ನಿಮ್ಮನ್ನು ಕೊಲೆ ಮಾಡ್ತೀರಿ ಅಂತ. ಇವ್ರಿಗೆ ಡೈರೆಕ್ಟಾಗಿ ಬೆದರಿಕೆ ಹಾಕ್ತಾರೆ. ಈ ಗೋಪಸಂದ್ರ ಗ್ರಾಮದಲ್ಲಿರೋಂಥ ಸವರ್ಣೀಯರು, ಕುರುಬ ಸಮುದಾಯದವರು, ಎಸ್ ಸಿಗಳು ಈ ಜಮೀನಿಗೆ ಬರಬಾರ್ದು, ಮೂವತ್ತೆರಡು ಸಬ್ ಎರಡಕ್ಕೆ ಬರಬಾರ್ದು, ಬಂದ್ರೆ ನಿಮ್ಮನ್ನು ಸಾಯಿಸ್ತೀವಿ ಅಂತ ಹೇಳ್ಬಿಟ್ಟು ಬೆದರಿಕೆ ಹಾಕ್ತಾರೆ. ಯಾವ ಥರ ಇವ್ರು ನೋಡಿತಾರಂದ್ರೆ ಫುಲ್ಲು ರಕ್ತ ಸುರಿದೋಗೋ ಥರ ಹೊಡಿತಾರೆ. ಅದನ್ನ ಯಾರೋ ಒಬ್ರು ವಿಡಿಯೋ ಮಾಡ್ತಾ ಇದ್ರೆ ಆ ವಿಡಿಯೋ ಮಾಡೋನು ಕೂಡ ಬಂದು ಹೊಡಿತಾರೆ. ಜಾತಿ ಪದ್ಧತಿ ಈ ಮಟ್ಟಕ್ಕೆ ತಾಂಡವ ಆಡ್ತೈತಿ. ಇವ್ರ ಜಮೀನಲ್ಲಿ ಬೆಳೆ ಬೆಳೆಯಕ್ ಬಿಡ್ತಾ ಇಲ್ಲ, ಈ ಜಮೀನುಗಳಿಗೆ ಬರೋದಕ್ಕೆ ಬಿಡ್ತಾ ಇಲ್ಲ. ಈ ವ್ಯಕ್ತಿ ಇರೋಂಥದ್ದೇ ಒಬ್ರು ಪಾಪ ನೋಡಿ, ಇವರು ಅವ್ರ ವೈಫ್ ಇದ್ದಾರೆ. ಮತ್ತೆ ಇವರು ಏನಾದ್ರು ಇಲ್ಲಿ ಏನಾದ್ರು ಒಂದು ಬೆಳೆ ಬೆಳಿಬೇಕು, ಈ ಜಾಗಕ್ಕೆ ಬರಬೇಕು ಅಂತ ಬಂದ್ರೆ ಅಲ್ಲಿಂದಾನೇ ಅಟ್ಯಾಕ್ ಮಾಡ್ತಾರೆ. ಮೈನ್ ರೋಡಲ್ಲೇ ಇವ್ರನ್ನ ಅಟ್ಯಾಕ್ ಮಾಡ್ತಾರೆ, ಇಟ್ಕೊಂಡು ಹೊಡಿತಾರೆ. ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಕಾಯ್ಕೊಂಡು ಕಾಯ್ಕೊಂಡು ಎಗರು ಬಿದ್ದು ಸತ್ರುನೂ ಪೊಲೀಸ್ನವ್ರು ಎಫ್ ಐ ಆರ್ ಮಾಡಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಮಾನ್ಯ ತಾಲೂಕು ಆಡಳಿತಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತಾ ಇದ್ದೀನಿ.
ನಾವೇ ಇದಕ್ಕೆ ಸಂಬಂಧಪಟ್ಟಂಗೆ ಮನವಿ ಕೊಡ್ತೀವಿ, ಈಗ ಅರ್ಜಿ ಕೊಡ್ತೀವಿ. ಇನ್ನು ಕೇವಲ ಹದಿನೈದು ದಿನದಲ್ಲಿ ಇವ್ರ ಜಮೀನಲ್ಲಿ ಬೇರೆ ಯಾರು ಸ್ವಾಧೀನ ಇದ್ದಾರೋ ಆ ಸ್ವಾಧೀನನ ಬಿಡಿಸಿ ಇವ್ರ ಜಮೀನು ಕಾಂಪೌಂಡ್ ಹಾಕ್ಸ್ಕೊಡ್ಬೇಕು. ಬೇರೆಯವ್ರು ಒತ್ತುವರಿ ಇದ್ದರೆ ಒತ್ತುವರಿ ತೆರವು ಮಾಡಿಸ್ಕೊಡ್ಬೇಕು. ಇಲ್ಲ ಅಂದಾಗ ನಾವು ನಮ್ಮ ಟೇಕಲ್ ನಾಡು ಕಚೇರಿ ಇದ್ರು ಬೃಹತ್ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. Thank you so much. Jai Bhim.